Piriyapattana ತಾಲೂಕಿನ ಚಿಕ್ಕನೇರಳೆ ಗ್ರಾಮದಲ್ಲಿ ಶ್ರೀ ವೀರಾಂಜನೇಯ ದೇವಸ್ಥಾನ ಜೀರ್ಣೋದ್ಧಾರ ಸಮಿತಿ ವತಿಯಿಂದ ನಾಲ್ಕನೇ ವರ್ಷದ ಶ್ರೀ ಹನುಮ ಜಯಂತ್ಯೋತ್ಸವವನ್ನು ಅದ್ದೂರಿಯಾಗಿ ಮತ್ತು ವಿಜೃಂಭಣೆಯಿಂದ ಆಚರಿಸಲಾಯಿತು.
ಜೈ ಶ್ರೀರಾಮ್.
Jai Hanuman. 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 Jai Hanuman.
ಇನ್ನು ಶ್ರೀ ಹನುಮ ರಥೋತ್ಸವಕ್ಕೆ ಪೂಜೆ ಸಲ್ಲಿಸಿ ಕೇರಳದ ಚಂಡೆ ವಾದ್ಯ, ಲಗೋರಿ, ತಮಟೆ ವಾದ್ಯ, ಶ್ರೀ ವೀರಾಂಜನೇಯ ಶಬ್ದ ಚಿತ್ರಗಳ ಅದ್ಧೂರಿ ಮೆರವಣಿಗೆಗೆ ಚಾಲನೆ ನೀಡಿ ಮಾತನಾಡಿದ ಆಶ್ರಯ ಸಮಿತಿ ಅಧ್ಯಕ್ಷ ನಿತಿನ್ ವೆಂಕಟೇಶ್ ಅವರು, ಚಿಕ್ಕನೇರಳೆ ಗ್ರಾಮದಲ್ಲಿ ಕಳೆದ 4 ವರ್ಷಗಳಿಂದ ಊರಿನ ಎಲ್ಲ ಹಿರಿಯರು, ಯುವಕರು, ಮಹಿಳೆಯರು ಒಟ್ಟಿಗೆ ಸೇರಿ ಶ್ರೀ ಹನುಮ ಜಯಂತ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಿಕೊಂಡು ಬರುತ್ತಿದ್ದಾರೆ. ಈ ಬಾರಿ ಮುಸ್ಲಿಂ ಬಾಂಧವರು ಕೂಡ ಹನುಮ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ. ದೇವ ಒಬ್ಬನೇ, ನಾಮ ಹಲವು. ಹಿಂದೂ ಮುಸ್ಲಿಂ ಬಾಂಧವರು ಮುಂದಿನ ದಿನಗಳಲ್ಲಿಯೂ ಭೇದ ಭಾವವಿಲ್ಲದೆ ಸೌಹಾರ್ದತೆಯಿಂದ ಹೋಗಬೇಕು. ಡಿಸೆಂಬರ್ 28ರಂದು ಪಿರಿಯಾಪಟ್ಟಣದಲ್ಲಿ ತಾಲೂಕು ಮಟ್ಟದ ಶ್ರೀ ಹನುಮ ಜಯಂತ್ಯೋತ್ಸವದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಶ್ರೀ ಹನುಮ ಜಯಂತ್ಯೋತ್ಸವವು ಬರೀ ಬಿಜೆಪಿಯವರು ಮಾಡುವ ಕಾರ್ಯಕ್ರಮವಲ್ಲ, ಸಮಸ್ತ ಹಿಂದೂಗಳು ಮಾಡುವ ಕಾರ್ಯಕ್ರಮ. ಶ್ರೀ ಹನುಮ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ನಾನು ಪಾಲ್ಗೊಳ್ಳುತ್ತಿದ್ದೇನೆ. ಕಾಂಗ್ರೆಸ್ ಕಾರ್ಯಕರ್ತರು, ಹಿಂದೂ ಬಾಂಧವರು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ತಿಳಿಸಿದರು. ಇನ್ನು ಶ್ರೀ ವೀರಾಂಜನೇಯ ದೇವಸ್ಥಾನ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷ ಜ್ಯೋತಿಕುಮಾರ್ ಮಾತನಾಡಿ, ಶ್ರೀ ಹನುಮ ಜಯಂತ್ಯೋತ್ಸವವನ್ನು ಗ್ರಾಮದ ಎಲ್ಲ ಹಿರಿಯರು, ಯುವಕರು ಸೇರಿ ಆಚರಿಸುತ್ತಿದ್ದೇವೆ. ಮುಂದಿನ ದಿನಗಳಲ್ಲಿ ಶ್ರೀ ವೀರಾಂಜನೇಯ ದೇವಸ್ಥಾನವನ್ನು ಸರ್ಕಾರದ ಅನುದಾನ ಹಾಗೂ ಭಕ್ತಾದಿಗಳ ಸಹಕಾರದಿಂದ ನೂತನವಾಗಿ ನಿರ್ಮಿಸಲಾಗುವುದು ಎಂದರು. ಇನ್ನು ಶ್ರೀ ಶನೀಶ್ವರ ದೇವಸ್ಥಾನದ ಅರ್ಚಕ ಕುಮಾರ್ ಮಾತನಾಡಿ ತಮ್ಮ ಅಭಿಮತವನ್ನು ವ್ಯಕ್ತಪಡಿಸಿದರು. ಇನ್ನು ನಡೆದ ಹನುಮೋತ್ಸವದ ನಿಮಿತ್ತ ಶ್ರೀ ವೀರಾಂಜನೇಯ ದೇವಸ್ಥಾನ ಜೀರ್ಣೋದ್ಧಾರ ಸಮಿತಿ ವತಿಯಿಂದ ಬಂದಂತಹ ಶ್ರೀ ಹನುಮ ಭಕ್ತರಿಗೆ ಅನ್ನಪ್ರಸಾದ ವಿತರಿಸಲಾಯಿತು.
ಇದು ಚಿಕ್ಕನೇರಳೆ ಗ್ರಾಮದಲ್ಲಿ ಇದು 4ನೇ ವರ್ಷದ ಹನುಮ ಜಯಂತಿ ಉತ್ಸವನ ಆಚರಣೆ ಮಾಡ್ತಾ ಇದ್ದಾರೆ. ಈಗಾಗಲೇ ಕಳೆದ 3 ವರ್ಷದಿಂದ ಕೂಡ ಬಹಳ ವಿಜೃಂಭಣೆಯಿಂದ ಮಾಡ್ಕೊಂಡು ಬಂದಿದ್ವು. ಆಗ ಸಂತೆಮನ ಚಿಕ್ಕನೇರಳೆ ಎಲ್ಲ ಒಟ್ಟಿಗೆ ಮಾಡಿದರು. ಈಗೇನು ಸ್ವಲ್ಪ ಸಣ್ಣ ಪುಟ್ಟ ವ್ಯತ್ಯಾಸಗಳಿಂದ ಸಂತೆಮಲದವರು ಮೊನ್ನೆ ಹನುಮ ಜಯಂತಿನ ಅವರು ಸಪ್ರೇಟಾಗಿ ಮಾಡಿದ್ದಾರೆ. ಮತ್ತು ಇವತ್ತು ಇಲ್ಲಿ ಚಿಕ್ಕನೇರಳೆಯಲ್ಲಿ ಇವತ್ತು ಭಾಳ ವಿಶೇಷ ಅಂದರೆ ಇಲ್ಲಿ ಇಡೀ ಊರೇ ತಾವು ನೋಡ್ತಾ ಇದ್ರಿ, ಇಲ್ಲಿ ಎಲ್ಲ ಮಂತೆಪ್ಪ ಎಲ್ಲ ಮಹಿಳೆಯರು ಕೂಡ ಎಲ್ಲರೂ ಕೂಡ ಭಾಗಿಯಾಗಿ, ಎಲ್ಲ ಯುವಕರು ಹಿರಿಯರು ಎಲ್ಲರೂ ಕೂಡ ಭಾಗಿಯಾಗಿ, ಅದೆಲ್ಲಕ್ಕಿಂತ ವಿಶೇಷವಾಗಿ ನಮ್ಮ ಮುಸಲ್ಮಾನ್ ಬಂಧುಗಳು ಕೂಡ ನಮ್ಮ ಹನುಮ ಜಯಂತಿಗೆ ಭಾಗವಹಿಸಿರೋದು, ಸಹಾಯನೂ ಮಾಡಿದ್ದಾರೆ.
ಸಹಾಯನೂ ಮಾಡಿ
ಅದಕ್ಕೆ ಹನುಮ ಜಯಂತಿ ಕಾರ್ಯಕ್ರಮಕ್ಕೆ ನಾವು ನಿಮ್ಮ ಜೊತೆ ಭಾಗಿಯಾಗಿ ದೇವರು ಎಲ್ಲ ಒಂದೇ ಅಂತ ಅವರು, ನಾವು ನೀವು ಎಲ್ಲ ಒಂದೇ, ದೇವರು ಕೂಡ ಎಲ್ಲ ಒಂದೇ ಅನ್ನೋದನ್ನು ನಾವು ತೋರಿಸ್ತೀವಿ ಅಂತ ಹೇಳಿ ಅವರು ಕೂಡ ಭಾಗಿಯಾಗಿದ್ದಾರೆ. ಅದರಿಂದ ನಾನು ನಮ್ಮ ಮುಸಲ್ಮಾನ್ ಬಂಧುಗಳಿಗೆ ಅಭಿನಂದನೆ ಸಲ್ಲಿಸ್ತೀನಿ ಈ ಸಂದರ್ಭದಲ್ಲಿ. ಒಂದೊಂದು ದಿನಗಳೂ ಕೂಡ ಇದೇ ರೀತಿ ಹಿಂದೂ ಮುಸ್ಲಿಂ ಯಾವ ಭೇದ ಭಾವ ಇಲ್ಲದೆ ತಾವೆಲ್ಲರೂ ಇಲ್ಲಿ ಒಟ್ಟಾಗಿ ಹೋಗಬೇಕು, ಇದೇ ರೀತಿ ಈ ಏನಂತಾರೆ ಸೌಹಾರ್ದತೆಯಿಂದ ನಡ್ಕೋಬೇಕು ಅಂತ ತಮ್ಮೆಲ್ಲರಲ್ಲಿ ಕೇಳ್ಕೊಳ್ತೀನಿ. ಒಂದೊಂದು ದಿನಗಳು ಕೂಡ ನಮ್ಮ ಸಹಕಾರ ಇರುತ್ತೆ. ಈಗಲೂ ಕೂಡ ನಾವು ಹನುಮ ಜಯಂತಿನ ನಾವು ಈಗ ಕಳೆದ 2 ವರ್ಷದಿಂದ ನಾನು ಭಾಗಿಯಾಗಿರಲಿಲ್ಲ, ಬಟ್ ಇದು ಈ ವರ್ಷ ಎಲ್ಲರೂ ಕೂಡ ಸುಮಾರು ಕಡೆ ಮಾಡ್ತಾ ಇದ್ದಾರೆ. ಈಗ ಇಲ್ಲಿಂದ ನಮ್ಮೂರಿಗಲ್ಲೇ ಕಿತ್ತೂರಲ್ಲಿ ಕೂಡ ಹನುಮ ಜಯಂತಿ ಇದೆ. ಈಗ ನೆಕ್ಸ್ಟ್ ಅಲ್ಲಿಗೆ ಹೋಗ್ತಾ ಇದ್ದೀನಿ. ತಾಲೂಕು ಮಟ್ಟದಲ್ಲಿ ಸುಮಾರು 27ಕ್ಕೂ 28ಕ್ಕೆ ಹಮ್ಮಿಕೊಂಡಿದ್ದಾರೆ.
28ಕ್ಕೆ
ಅಲ್ಲೂ ಕೂಡ ಭಾಗಿಯಾಗ್ತಾ ಇದ್ದೀವಿ. ನಾವು ಕಾಂಗ್ರೆಸ್ನವರು, ಇದು ಬರೀ BJPಯವ್ರು ಮಾಡುವಂಥ ಕಾರ್ಯಕ್ರಮ ಅಲ್ಲ, ಇದು ಹಿಂದೂ ಧರ್ಮನ ನಾವು ಕಾಂಗ್ರೆಸ್ನವರು ಕೂಡ ಪಾಲನೆ ಮಾಡ್ತಾ ಇದ್ದೀವಿ. ಹಾಗಾಗಿ ನಮ್ಮ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಕೂಡ ನಮ್ಮ ತಾಲೂಕು ಮಟ್ಟದಲ್ಲಿ ನಡೆಯುವಂಥ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಭಾಗಿಯಾಗ್ತೀವಿ ಅಂತ ಈ ಸಂದರ್ಭದಲ್ಲಿ ಸಂದೇಶ ಹೇಳ್ತಾ ಇದ್ದೀನಿ. ನಮ್ಮ ಕಾರ್ಯಕರ್ತರು ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಏನಿದ್ದೀರಿ ತಾಲೂಕಾದ್ಯಂತ ತಾವೆಲ್ಲರೂ ಆ ಕಾರ್ಯಕ್ರಮಕ್ಕೆ ಬರಬೇಕು. ನಾನು ಕೂಡ ಆ ಕಾರ್ಯಕ್ರಮಕ್ಕೆ ಬರ್ತೀನಿ 28ಕ್ಕೆ ತಾಲೂಕು ಕಾರ್ಯಕ್ರಮಕ್ಕೆ. ಹಾಗೆ ಈ ಅವರಾಗೆ ಅಲ್ಪಸಂಖ್ಯಾತರು ಬಂದು ಭಾಗವಹಿಸ್ತಾ ಇದ್ದಾರೆ. ಅವ್ರಿಗೆ ಯಾರಿಗೆ ಅವ್ರಿಗೆ ಖುಷಿ ಇದೆ ಅವ್ರು ಬಂದು ಭಾಗವಹಿಸ್ಬೋದಲ್ಲಿ, ಅದ್ರಲ್ಲಿ ಯಾವ ಅಡೆತಡೆ ಇಲ್ಲ. ಅವೆಲ್ಲ ಒಟ್ಟಿಗೆ ಒಂದು ದೊಡ್ಡ ಬೃಹತ್ ಮೆರವಣಿಗೆ ನಂಬ್ಕೊಂಡಿದ್ದಾರೆ ಅಲ್ಲಿ ಆ ಕೆಲಸ ಮಾಡೋಣ. ಹಾಗೆ ನಾನು ಎಲ್ರಿಗೂ ಎಲ್ಲ ಇಲ್ಲಿರ್ತಕ್ಕಂಥ ನಮ್ಮ ಎಲ್ಲ ಮಹಿಳೆಯರಿಗೆ, ನಮ್ಮ ಚಿಕ್ಕ ಗ್ರಾಮದ ಎಲ್ಲ ಬಂಧುಗಳಿಗೆ, ನಮ್ಮ ಭಗವಂತ ಹನುಮಂತ ಎಲ್ರಿಗೂ ಆಯುರ.
ನಮ್ಮ ಚಿಕ್ಕನೇರಳೆ ಗ್ರಾಮದಲ್ಲಿ 4ನೇ ವರ್ಷದ ಹನುಮ ಜಯಂತಿನ ಆಚರಣೆ ಮಾಡಬೇಕು ಅಂತ ಹೇಳಿದಾಗ ಗ್ರಾಮಸ್ಥರೆಲ್ಲ ಸೇರಿಕೊಂಡು ಒಟ್ಟಿಗೆ ಮಾತಾಡಿಕೊಂಡು ನಮ್ಮ ಯಜಮಾನರುಗಳಿಗೆ ಎಲ್ಲರಿಗೂ ಸಹ ಮತ್ತು ಯುವಕರು, ನಮಗೆ ಎಲ್ಲರಿಗಿಂತ ಹೆಚ್ಚಾಗಿ ನಮ್ಮ ಯುವಕರು ಮುತುವರ್ಜಿಯಿಂದ ಹನುಮ ಜಯಂತಿನ ಮಾಡಲೇಬೇಕು, 4ನೇ ವರ್ಷದ ಬಿಡಬಾರ್ದು. ನಾವು ದೇವಸ್ಥಾನ ತೆರವುಗೊಳಿಸಿದ್ವಿ, ಯಜಮಾನರುಗಳು ನಾವೆಲ್ಲ ಈ ಸರಿ ಮಾಡೋದು ಬೇಡ, ದೇವಸ್ಥಾನ ಕಟ್ಟೋಣ ಅನ್ನೋ ಉದ್ದೇಶ ನಾವೆಲ್ಲ ಮಾತಾಡ್ಕೊಂಡ್ವಿ. ಹಾಗೆ ಏನಾಯ್ತು ಒಂದು ಹುಡುಗರುಗಳು ಪ್ರತಿ ವರ್ಷ ಆಚರಣೆ ಬಂದ ಹಾಗೇನೆ ಈ ವರ್ಷನೂ ಸ್ವಲ್ಪ ಆಚರಣೆ ಮಾಡೋಣ ಅನ್ನೋ ಉದ್ದೇಶದಿಂದ ಸ್ವಲ್ಪ ಸಣ್ಣದಾಗೆ ಮಾಡಬೇಕು ಅಂತ ಶುರು ಮಾಡಿಕೊಂಡ್ರು. ಹಾಗಾಗಿ ನಮ್ಮ ನಿತಿನ್ ಅವ್ರಿಗೆ ಹೋಗಿ ಕೇಳಿದ್ವಿ. ಅವರು ಸಂಪೂರ್ಣ ಸಹಕಾರ ನಂದು ಇರ್ತದಪ್ಪ, ನೀವು ಮಾಡಿ ಅಂತ ಹೇಳಿದ್ರು. ಮತ್ತು ಉದ್ಘಾಟನೆಗೂ ನೀವು ಚಾಲನೆ ಕೊಡ್ಲಿಕ್ಕೆ ನಾನೇ ಬರ್ತೀನಿ ಅಂತ ಹೇಳಿದರು. ಬೆಳಿಗ್ಗೆ ಸ್ವಲ್ಪ ಬೇಗ ಬರ್ತೀನಿ ಅಂದರು, ಸ್ವಲ್ಪ ತಡವಾಗಿ ಬನ್ನಿ ಸರ್, ಎಲ್ಲ ರೈತರು ಹಳ್ಳಿ ಮಟ್ಟದಲ್ಲಿ ಎಲ್ಲ ಇದಾಗ್ತದೆ, ಸ್ವಲ್ಪ ಲೇಟಾಗಿ ಬನ್ನಿ ಅಂದಾಗ ಪಿರಿಯಾಪಟ್ಟಣಕ್ಕೆ ಹೋಗಿ ಅಲ್ಲೊಂದೆರಡು ಕಾರ್ಯಕ್ರಮಗಳನ್ನ ಮುಗಿಸ್ಕೊಂಡು ಈಗ ನಮ್ಮ ಕಾರ್ಯಕ್ರಮಕ್ಕೆ ಆತ್ಮ ಸಂತೋಷದಿಂದ ಬಂದು ನಮ್ಮ ಕಾರ್ಯಕ್ರಮನ ಉದ್ಘಾಟನೆ ಮಾಡಿಕೊಟ್ಟಿದ್ದಾರೆ.
ಕುಮಾರ್ ಅಂತ, ಚಿಕ್ಕನಳ್ಳೆ. ಹನುಮ ಜಯಂತಿ ಮೂಲ ವಿಗ್ರಹ ಇಲ್ಲೆಯ ವರ್ಷ ವರ್ಷ ಆಚರಣೆ ಮಾಡ್ಕೊ ಬರ್ತೀವಿ. ಇದು 4ನೇ ವರ್ಷದ ಹನುಮ ಜಯಂತಿ ಇರೋದ್ರಿಂದ ಎಲ್ಲ ಸಹಕಾರ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಬಹು ಮೆರವಣಿಗೆಯನ್ನು ಸಹಕಾರದಿಂದ ಮಾಡ್ತಾವ್ರೆ. ಎಲ್ಲ ಹೆಚ್ಚು ಹೆಚ್ಚುತ್ತವಾಗಿ ಯುವಕರು ಮತ್ತು ಮಹಿಳೆಯರು ಎಲ್ಲ ಸೇರಿ ಮಾಡ್ಕೊಂಡು ಹೋಗ್ತಾ ಇರೋದ್ರಿಂದ ಚೆನ್ನಾಗಿದೆ ಅಂತ ಎಲ್ಲರೂ ಆನಂದಿಸ್ತವ್ರೆ ಅಂತ ಇಲ್ಲಿ ಮೂಲಕ ಆಂಜನೇಯ ಮೂಲಕದಿಂದ ಕೇಳ್ಕೊತೇವೆ. ಜೈ ಆಂಜನೇಯ.